ಹಾಯ್, ಹಲೋ, ನಮಸ್ಕಾರ. Welcome back to my ಅನುದಿನ ಚಾನಲ್. ಸ್ನೇಹಿತರೆ, ನಾನಿವತ್ತು ತುಂಬ ಉಪಯುಕ್ತವಾದಂಥ ಒಂದು ಮಾಹಿತಿಯೊಂದಿಗೆ ಬಂದಿದ್ದೇನೆ. ತಮಗೆಲ್ಲರಿಗೂ ತುಂಬ ಇದು ಹೆಲ್ಪ್ಫುಲ್ ಆದಂಥ ವಿಡಿಯೋನ ಇದಾಗಿದೆ. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ವಿಡಿಯೋನ ನೀವು ಎಲ್ಲರೂ ತಪ್ಪದೆ ನೋಡಲೇಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಇದು ಹೆಲ್ಪ್ ಆಗುವಂಥ ಒಂದು ವಿಡಿಯೋನ ನಾನಿವತ್ತು ತೊಗೊಂಬಂದಿದ್ದೇನೆ. ಏನಪ್ಪ ಅಂತಂದರೆ, ಇವತ್ತು ಈ ವಿಡಿಯೋದಲ್ಲಿ ನಾನು ಪ್ರತಿಯೊಬ್ಬರಿಗೂ ಒಂದು ಯೂಸ್ಫುಲ್ ಆಗಿರಲಿ ಅಂತ ನಾನು ಈ ಒಂದು ವಿಶೇಷವಾದಂಥ ವಿಡಿಯೋನ ನಾನು ತೊಗೊಂಬಂದಿದ್ದೀನಿ. ಪ್ರತಿಯೊಬ್ಬರು ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಯೋಚನೆ ಇರುತ್ತೆ. ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ 50,000 ರೂಪಾಯಿನ ಹೇಗೆ ಸಂಪಾದನೆಯನ್ನು ಮಾಡೋದು ಅಂತ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ವಿಡಿಯೋ ನೋಡಿದ್ರೆ ಡಿಟೇಲಾಗಿ ಎಲ್ಲ ಗೊತ್ತಾಗುತ್ತೆ. ಯಾವ ಬಂಡವಾಳ ಏನು, ಯಾವ ಬಿಸ್ನೆಸ್ಸು, ಮನೆಯಲ್ಲಿ ಕೂತ್ಕೊಂಡು 50,000 ರೂಪಾಯಿನ ಹೇಗೆ ಸಂಪಾದನೆಯನ್ನು ಮಾಡೋದು ಅಂತ ನಾನು ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಕಡಿಮೆ ಬಂಡವಾಳದಲ್ಲಿ ಈ ಲಾಭದಾಯಕ ವ್ಯಾಪಾರವನ್ನು ಆರಂಭಿಸಿ ತಿಂಗಳಿಗೆ 40ರಿಂದ 50 ಸಾವಿರ ರೂಪಾಯಿವರೆಗೆ ಸಂಪಾದನೆಯನ್ನು ಮಾಡ್ಬೋದು. ನಿಮ್ಮೂರಿನಲ್ಲೇ ಇದ್ಕೊಂಡು ಈ ವ್ಯವಹಾರ ಕೂಡ ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಆರಂಭಿಸ್ಬೋದು. ಊರಿನಲ್ಲಿ ಇದ್ಕೊಂಡೇ ಈ ಬಿಸ್ನೆಸ್ಸನ್ನೇ ನೀವು ಶುರು ಮಾಡ್ಕೋಬೋದು. ಯಾವುದೇ ಬಿಸ್ನೆಸ್ ಆರಂಭ ಮಾಡುವ ಮುಂಚೆ ನಾವು ಉತ್ಪಾದಿಸುವ ಉತ್ಪನ್ನ ಮಾರುಕಟ್ಟೆಗೆ ಹೇಗೆ ಮಾರಾಟ ಆಗತ್ತೆ ಅಂತ ನಾವು ಫಸ್ಟು ತಿಳ್ಕೋಬೇಕು. ಇಂದು ನಾವು ಬಿಸ್ನೆಸ್ ತಿಳ್ಕೊಳ್ಬೇಕಂದ್ರೆ ವರ್ಷದ 12 ತಿಂಗಳು ನಾವು ವ್ಯಾಪಾರವನ್ನು ಹೊಂದಿರುವಂಥ ವ್ಯಾಪಾರ ಅದಾಗಿರಬೇಕು. ವಿಶೇಷ ದಿನಗಳಲ್ಲಿ ನಿಮ್ಮ ವ್ಯಾಪಾರ 2ರಿಂದ 3 ಪಟ್ಟು ಅಧಿಕವಾಗುತ್ತೆ. ಈ ಬಿಸ್ನೆಸ್ನಲ್ಲಿ ಮಾರುಕಟ್ಟೆ ಅಪಾಯವೂ ಕೂಡ ಇರೋದಂಗಿಲ್ಲ. ಕಡಿಮೆ ಬಂಡವಾಳದಿಂದ ಈ ಒಂದು ಬಿಸ್ನೆಸ್ನ ಆರಂಭಿಸಬೇಕು. ನಾವು ಸ್ಟಾರ್ಟಿಂಗು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಒಂದು ಕಡಿಮೆ ಬಂಡವಾಳದಿಂದಲೇ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಹಂತ ಹಂತವಾಗಿ ಅದು ಅಧಿಕವಾಗ್ತಾ ಹೋದಂಗೆ ನಾವು ಹಣ ಸಂಪಾದನೆ ಆದಂಗೆ ನಾವು ಜಾಸ್ತಿ ಮಾಡ್ತಾ ಹೋಗ್ಬೋದು. ಸದ್ಯ ಈ ಉತ್ಪನ್ನ ಮಾರುಕಟ್ಟೆಯಲ್ಲಿ 5ರಿಂದ 6 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇಂದು ಮೊಟ್ಟೆಯನ್ನು ಬಹುತೇಕ ಸಸ್ಯಾಹಾರಿಗಳು ಸಹ ಇದನ್ನು ಸೇವನೆಯನ್ನು ಮಾಡಲಿಕ್ಕೆ ಆರಂಭಿಸಿದ್ದಾರೆ. ಮೊಟ್ಟೆ ಆಹಾರ ಸದಾ ಬೇಡಿಕೆಯಲ್ಲಿದೆ. ಆರೋಗ್ಯ ತಜ್ಞರು ಸಹ ಮೊಟ್ಟೆ ಸೇವನೆಗೆ ಸಲಹೆ ಕೂಡ ನೀಡ್ತಾರೆ. ಮೊಟ್ಟೆ ಮಾರಾಟ ಮಾಡುವ ಮೂಲಕ ಎಷ್ಟೋ ಜನರು ಬದುಕು ಸಹ ಕಟ್ಕೊಂಡಿದ್ದಾರೆ. ನೇರವಾಗಿ ಕೋಳಿ ಫಾರಂ ಮೂಲಕ ಮೊಟ್ಟೆಯನ್ನು ಖರೀದಿಸಿ ಮಾರಾಟ ಮಾಡಿದ್ರೆ ಲಾಭದ ಪ್ರಮಾಣ ಕೂಡ ಜಾಸ್ತಿ ಆಗತ್ತೆ. ಮೊಟ್ಟೆ ಮಾರಾಟ ಮಾಡೋದು ಸಹ ಒಂದು ಕಲೆ. ನೀವು ಮೊಟ್ಟೆ ಮಾರಾಟ ಮಾಡುವ ಮಳಿಗೆ ಆರಂಭಿಸಿದ ಕೂಡಲೇ ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಣ್ಣದಾದ ಒಂದು ಪ್ರಚಾರವನ್ನು ನೀವು ಮಾಡಲೇಬೇಕಾಗತ್ತೆ. ಉತ್ತಮ ಗುಣಮಟ್ಟದ ಮೊಟ್ಟೆಗಳು ಕಡಿಮೆ ಬೆಲೆಯಲ್ಲಿ ಸಿಗತ್ತೆ ಎಂಬ ವಿಷಯವನ್ನು ಗ್ರಾಹಕರಿಗೆ ತಿಳಿಸುವ ಕೆಲಸವನ್ನು ಮಾಡಬೇಕು.
ಜಾಹೀರಾತಿನಂತೆ ಹೋಲ್ಸೇಲ್ ದರದಲ್ಲಿ ಮೊಟ್ಟೆ ಮಾರಾಟ ಮಾಡಲು ಆರಂಭಿಸಬೇಕು. ಇದರಿಂದ ನಿಮಗೆ ವ್ಯವಹಾರದ ಪ್ರಮಾಣ ಕೂಡ ಅಧಿಕ ಆಗತ್ತೆ. ಇದರ ಜೊತೆಯಲ್ಲಿ ಅಧಿಕವಾಗಿ ಮೊಟ್ಟೆ ಬಳಸುವ ಹೋಟೆಲ್, ಡಾಬಾ, ರೆಸ್ಟೋರೆಂಟ್, ಬೇಕರಿ ಅಂತಹ ಸ್ಥಳಗಳಿಗೆ ಭೇಟಿ ನೀಡಿ ನೇರವಾಗಿ ಆರ್ಡರ್ನ ಪಡೆದುಕೊಳ್ಬೇಕು. ಸಮೀಪದ ಪ್ರದೇಶಗಳಿಗೆ ಉಚಿತ ಡೆಲಿವರಿ ಕೂಡ ನೀವು ಮಾಡ್ಕೋಬಹುದು. ಈ ರೀತಿಯ ಮಾರುಕಟ್ಟೆ ತಂತ್ರಗಳಿಂದ ಗ್ರಾಹಕರ ಸಂಖ್ಯೆಯನ್ನು ಕೂಡ ಹೆಚ್ಚಿಸ್ಕೋಬಹುದು. ಕೋಳಿ ಫಾರಂಗಳಿಂದ ನೇರವಾಗಿ ಮೊಟ್ಟೆ ಖರೀದಿಸಿದರೆ ನಿಮಗೆ 3ರಿಂದ 4 ರೂಪಾಯಿ ಸಿಗುತ್ತೆ. ಅದನ್ನು ನೀವು 6 ರೂಪಾಯಿಗೆ ಮಾರಾಟ ಮಾಡಿದ್ರೆ ಒಂದು ಮೊಟ್ಟೆಯಿಂದ ನಿಮಗೆ 2 ರೂಪಾಯಿ ಕೂಡ ಲಾಭ ಆಗುತ್ತೆ. ಒಂದು ದಿನಕ್ಕೆ 1000 ಮೊಟ್ಟೆ ಮಾರಾಟ ಮಾಡಿದ್ರೆ 2000 ರೂಪಾಯಿ ಲಾಭ ನಿಮ್ಮದಾಗತ್ತೆ. ತಿಂಗಳಿಗೆ 60,000 ರೂಪಾಯಿಗಳವರೆಗೆ ಸಂಪಾದನೆಯನ್ನು ಮಾಡಬಹುದು. ಸಾರಿಗೆ, ಬಾಡಿಗೆ, ಇತರ ವೆಚ್ಚಗಳನ್ನು ಕಡಿತಗೊಳಿಸಿದ್ರೆ ತಿಂಗಳಿಗೆ ನಿಮಗೆ 40,000ರಿಂದ 50,000 ರೂಪಾಯಿ ಉಳಿಯುತ್ತೆ. ಈ ಒಂದು ಬಿಸ್ನೆಸ್ ಮಾಡಿದ್ರೆ ಒಂದು ಊರಲ್ಲಿದ್ದುಕೊಂಡೆ, ನಮ್ಮ ಮನೆಯಲ್ಲಿ ಇದ್ಕೊಂಡೆ ನಾವು ಒಂದು ಬಿಸ್ನೆಸ್ನ ಮಾಡ್ದಂಗಾಗತ್ತೆ. ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ವೆಚ್ಚವನ್ನು ಆಗದೆ ಈ ಒಂದು ಬಿಸ್ನೆಸ್ಸು ತುಂಬ ಒಳ್ಳೆ ಲಾಭದಾಯಕವನ್ನು ತರುವಂಥ ಒಂದು ಬಿಸ್ನೆಸ್ ಅಂತ ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೂತು ಉಂಡರೆ ಕುಡಿಕೆ ಹುಣ್ಣು ಸಾಲದು ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾ ಬಂದಿದ್ದಾರೆ. ನಿಮಗೂ ಗೊತ್ತು, ನಮಗೂ ಗೊತ್ತು. ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡೇ ಇದ್ದಷ್ಟರಲ್ಲೇ ಒಂದು ಯಾವುದಾದ್ರೂ ಸಣ್ಣ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ನಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಯಾವುದಾದ್ರೂ ಒಂದು ಉಪಾಯಗಳನ್ನು ನಾವು ಮಾಡ್ತಾನೇ ಇರಬೇಕು, ಮಾಡಲೇಬೇಕು. ಈ ಒಂದು ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಒಂದು ಮುಂದಿನ ಉಪಯುಕ್ತವಾದಂಥ ಮಾಹಿತಿಯೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.